ಕಾಫಿ ಪ್ರಿಯರಿಗೆ ಒಂದು ರೀತಿಯ ಶಾಕ್ ಆದಿದೆ. ಯಾಕಂತ ಹೇಳಿದರೆ ಕಾಫಿ ಪುಡಿಯ ದರ ಜಾಸ್ತಿ ಆಗ್ತಾ ಇದೆ. 10% 15% ಜಾಸ್ತಿ ಆಗ್ಬೋದು ಅಂತ. ಇನ್ನು ಮುಂದೆ ಕಾಫಿ ಪ್ರಿಯರೇ, ನಿಮಗೆ ಶಾಕ್ ಆದಿದೆ. ಬಿಸಿ ಬಿಸಿ ಕಾಫಿ ಕುಡಿದು ಟೆನ್ಷನ್ ಫ್ರೀ ಆಗಬೇಕು ಅಂತ, ರಿಲ್ಯಾಕ್ಸ್ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೂ ಕೂಡ ಟೆನ್ಷನ್ ಮಾಡ್ಕೊಳ್ಳುವಂಥ ಟೈಮ್ ಬಂದಿದೆ. ಈಗ 10% 15% ಏರಿಕೆ ಆಗಿದೆ. ಜನರ ಜೇಬ್ ಸುಡುತ್ತೆ ಬಿಸಿ ಬಿಸಿ ಕಾಫಿ. ಹೋಟೆಲ್ಗಳಲ್ಲಿ ಮತ್ತಷ್ಟು ದುಬಾರಿ ಆಗುತ್ತೆ ಕಾಫಿ. ಬೆಂಗಳೂರಿನ ಕೆಲವು ಹೋಟೆಲ್ಗಳಲ್ಲಿ ಈಗ ಆಲ್ರೆಡಿ 15ರಿಂದ 20 ರೂಪಾಯಿ ಇದೆ, 15ರಿಂದ 20 ರೂಪಾಯಿ. ಸ್ವಲ್ಪ AC ರೆಸ್ಟೋರೆಂಟ್ಗಳಿಗೆ ಹೋದರೆ 40ರಿಂದ 50 ರೂಪಾಯಿ ಇದೆ. ಸ್ಟಾರ್ ಹೋಟೆಲ್ಗಳಿಗೆ ಹೋದರೆ ಅವ್ರು ಹೇಳಿದ್ದೆ ಪ್ರೈಸು 100, 200, 300. ಕಾಫಿ ಮತ್ತು ಹಾಲಿನ ದರ ಏರಿಕೆ ಆದರೆ ಅದು ಗ್ರಾಹಕರಿಗೆ ಬರೆಯಾಗುತ್ತೆ, ಹೊರೆಯಾಗುತ್ತೆ. ಈ ವಿಚಾರವನ್ನು ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷರೇ ತಿಳಿಸಿದ್ದಾರೆ. ಅವ್ರಿಗೂ ಅನಿವಾರ್ಯ ಆಗುತ್ತೆ. ದರ ಜಾಸ್ತಿ ಆದರೆ ಅದನ್ನು ಗ್ರಾಹಕರೇ ಭರಿಸ್ಬೇಕಾಗತ್ತೆ. ಸೊ ಹೀಗಾಗಿ ಕಾಫಿ ಕುಡಿಯುವಂಥವ್ರು 2-3 ಬಾರಿ ಕುಡಿತೀನಿ ಅಂದರೆ 2-3 ಬಾರಿಯೂ ಕೂಡ ನಿಮಗೆ ಎಕ್ಸ್ಟ್ರಾ ದುಡ್ಡು ಕಟ್ಟಬೇಕಾದಂಥ ಸಂದರ್ಭ ಇದೆ.
ನಗರದಲ್ಲಿ ಅತ್ಯುತ್ತಮವಾದ ಫಿಲ್ಟರ್ ಕಾಫಿ ಗ್ರಾಹಕರಿಗೆ ಎಟಕುವ ಬೆಲೆಯಲ್ಲಿ ಸಿಗುತ್ತಿರುವುದು ಹೆಮ್ಮೆಯ ವಿಷಯ. ಇತ್ತೀಚೆಗೆ ದಿನದಿಂದ ದಿನಕ್ಕೆ ಕಾಫಿ ಪುಡಿ ಬೆಲೆ ಗಗನಕ್ಕೆ ಏರುತ್ತಿದೆ. ಇದರ ಜೊತೆಗೆ ಕೆಲವೇ ದಿನಗಳಲ್ಲಿ ಹಾಲಿನ ಬೆಲೆಯು ಏರುವ ಸಂಭವಗಳಿವೆ. ಈ ಎಲ್ಲ ಕಾರಣಗಳಿಂದ ಕನಿಷ್ಠ 10ರಿಂದ 15 ಶೇಕಡದಷ್ಟಾದರೂ ಕಾಫಿ ಬೆಲೆಯನ್ನು ಏರಿಸಬೇಕಾಗುವುದು ಅನಿವಾರ್ಯವಾಗಬಹುದು. ಬೆಂಗಳೂರು ನಗರದಲ್ಲಿ ಅತ್ಯುತ್ತಮವಾದ ಫಿಲ್ಟರ್ ಕಾಫಿ ಗ್ರಾಹಕರಿಗೆ ಎಟಕುವ ಬೆಲೆಯಲ್ಲಿ ಸಿಗುತ್ತಿರುವುದು ಹೆಮ್ಮೆಯ ವಿಷಯ. ಇತ್ತೀಚೆಗೆ ದಿನದಿಂದ ದಿನಕ್ಕೆ ಕಾಫಿ ಪುಡಿ ಬೆಲೆ ಗಗನಕ್ಕೆ ಏರುತ್ತಿದೆ. ಇದರ ಜೊತೆಗೆ ಕೆಲವೇ ದಿನಗಳಲ್ಲಿ ಹಾಲಿನ ಬೆಲೆಯು ಏರುವ ಸಂಭವಗಳಿವೆ. ಈ ಎಲ್ಲ ಕಾರಣಗಳಿಂದ ಕನಿಷ್ಠ 10ರಿಂದ 15 ಶೇಕಡದಷ್ಟಾದರೂ ಕಾಫಿ ಬೆಲೆಯನ್ನು ಏರಿಸಬೇಕಾಗುವುದು ಅನಿವಾರ್ಯವಾಗಬಹುದು. ಬೆಂಗಳೂರು ನಗರದಲ್ಲಿ ಅತ್ಯು.